ಓಂ ಕ್ಲೀಂ ಹ್ಲೀಂ ಪರಾಶಕ್ತೈ ನಮಃ. ಶರಣ ಶರಣಾರ್ಥಿ ಎಲ್ಲರಿಗೂ. 1979ನೇ ಇಸ್ವಿ ಅದು. ನಾನು ಅದೇ ಗುಳೇದಗುಡ್ಡ ಭಂಡಾರಿ ಮಹಾವಿದ್ಯಾಲಯದೊಳಗೆ ಪ್ರಾಧ್ಯಾಪಕ ಅಂತಕೊಂಡು ಕೆಲಸ ಶುರು ಮಾಡಿದ್ದೆ. ಆವಾಗ 1979 ಅಂದರೂ ಸಹಿತ ಇನ್ನೂ ಮೆಡಿಕಲ್ ಫೆಸಿಲಿಟಿ ಇರಲಿಲ್ಲ ನಮ್ಮಲ್ಲಿ. ಅಂಥ ಏನು ಹೇಳ್ಕೊಳ್ತಕ್ಕಂಥ ಮಾಡಿಫೈಡ್ ಡಾಕ್ಟರ್ ಇರಲಿಲ್ಲ, ಜಾನ ಡಾಕ್ಟರ್ ಇರಲಿಲ್ಲ. ಇದ್ದರು MBBS ಡಾಕ್ಟರೇ, ಬಟ್ ಅವರೇ ಇವರಿಗಿಂತ ಚೆನ್ನಾಗಿದ್ದರು ಎಲ್ಲರಿಗಿಂತಲೂ. ಎಲ್ಲ ಅಂಗಗಳಿಗೂ ಅವರೇ ಡಾಕ್ಟರ್ ಆಗಿದ್ದರು. ಇವತ್ತು ಮನುಷ್ಯನನ್ನು ಕಣ್ಣಿಗೊಬ್ಬರು, ಕಾಲಿಗೊಬ್ಬರು, ಕೈಗೊಬ್ಬರು, ಬೆಡಕ್ಕೊಬ್ಬರು, ಬಲಕ್ಕೊಬ್ಬರು, ಒಬ್ಬೊಬ್ಬರು ಸ್ಪೆಷಲೈಸೇಷನ್ ಮಾಡಿಕೊಂಡು ಏನೂ ಸರಿಯಾಗೋದಿಲ್ಲ. ಎಲ್ಲ ಡಾಕ್ಟರ್ ಇಷ್ಟು ಡಾಕ್ಟರ್ ಇದ್ದರೆ ಏನೂ ಆಗೋದಿಲ್ಲ. ಆ ಮಾತು ಬೇರೆ. ಇದನ್ನೆಲ್ಲ ಯಾಕೆ ನಾನು ಹಿಂದೆ ಮುಂದೆ ನೋಡದೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ಮ ತಾಯಿ ಭಾಳ ಹೃದಯವಂತೆ. ಅಕ್ಕಪಕ್ಕದ ಅವಾಗ ಎಂಥ ಒಂದು ಇದು ರೀ, ಎಲ್ಲ ಹಚ್ಕೊಂಡು ಮಾಡ್ತಿದ್ರು ಎಲ್ಲರೂ. ಒಂದು ಸುತ್ತಮುತ್ತಲಿನ ಮನೆಗಳೆಲ್ಲ ಒಂದೇ ಕುಟುಂಬದಂತೆ ಜೀವಿಸ್ತಿದ್ವಿ ಅವತ್ತು. ನಮ್ಮ ತಾಯಿಗೆ ಏನಪ್ಪ ಅಂತಂದ್ರೆ, ಯಾರ ಮನ್ಯಾಗ ಹೆರಿಗೆ ಆತಪ್ಪ ಅಂತಂದ್ರೆ ಅವರಿಗೆ ಕುಂಚಿಗೆ ಹೊಲಿದು ಕೊಡೋದು, ಕೌದಿ ಹೊಲಿದು ಕೊಡೋದು, ಕುಲಾಯಿ ಹೊಲಿದು ಕೊಡೋದು ಮಾಡ್ತಿದ್ಲು. ಮತ್ತು ಅವ್ರಿಗೆ ಡೆಲಿವರಿ ಮಾಡಿಸ್ಬಾಕ್ ಹೋಗ್ತಿದ್ಲು. ಅವ್ರು ಕರ್ಕೊಂಡು ಕೋಲಗುಡ್ಡ ದವಾಖಾನೆಗೆ ಹೋಗ್ತಿದ್ಲು, ಹೆರಿಗೆ ಆಸ್ಪತ್ರೆಗೆ. ಅಲ್ಲಿ ಆಗ್ಲಿಕ್ಕಪ್ಪ ಅಂದ್ರೆ ಬಾಗಲಕೋಟೆಗೂ ಕರ್ಕೊಂಡು ಹೋಗ್ತಿದ್ರು. ಹಿಂಗೆ ಒಮ್ಮೆ ಅಲ್ಲಿ ಬಾಗಲಕೋಟೆ ಕೃಷ್ಣ ಟಾಕೀಸ್ ಹಿಂದೆ ಹೆರಂಜಲ ಆಸ್ಪತ್ರೆ ಅಂತಿದ್ರು. ಬಹುಶಃ ನನಗೂ ಕನ್ಫ್ಯೂಷನ್ ಇರ್ಬೇಕಂತ ಹೆರಂಜಲ ಆಸ್ಪತ್ರೆನೂ ಅಂತಿದ್ರು, ಶಿರ್ಬಾಯಿ ಪ್ರಸೂತಿ ಆಸ್ಪತ್ರೆನೂ ಅಂತಿದ್ರು. ಅಲ್ಲೇ ಅವಾಗ ಇಲ್ಲಿಂದ ಪೇಷಂಟ್ ಅಲ್ಲಿ ಹೋಗಿದ್ದು ಹೆರಿಗೆ ಆಸ್ಪತ್ರೆ ಅಗದಿ ಫೇಮಸ್ ಅದು. ನಮ್ಮ ತಾಯಿ ಒಬ್ಬ ಹೆಣ್ಮಗಳು ಕರ್ಕೊಂಡು, ನಮ್ಮ ಪಕ್ಕದ ಮನೆಯ ಹೆಣ್ಮಕ್ಳು ಕರ್ಕೊಂಡು ಅಲ್ಲೇ ಡೆಲಿವರಿ ಮಾಡ್ಸ್ಕೊಂಬರಕ್ಕೆ ಹೋಗಿದ್ದರು. 3 ದಿವಸ ಆದರೂ ಹೆರಿಗೆ ಆಗಿರಲಿಲ್ಲ. ಸ್ವಲ್ಪ ತಲೆ ತಿರುಗೆತ್ತಿ ಕೂಸಿಂದು ಹಾಂಗೆ ಹಿಂಗೆ ಹೇಳಕತ್ತಿದ್ರು, ಇಟ್ಕೊಂಡಿದ್ರು. ನಾನು ಸಹಜವಾಗಿ ಹೋದೆ. ಅಲ್ಲಿ ಬಾಗಲಕೋಟೆಗೆ ಹೋದಾಗ ಮತ್ತೆ ಆ ಪ್ರಸೂತಿ ಆಸ್ಪತ್ರೆಗೆ ಹೋದೆ. ಆವಾಗ ಆಕಿನ ಡೆಲಿವರಿ ಲೇಬರ್ ರೂಮಿಗೆ ಕರ್ಕೊಂಡೋಗಿದ್ದರು ಮಾಡಿಸ್ಕೊಳ್ಳೋಕೆ. ಆಕಿನ ಅಲ್ಲಿ ಒಳಗೆ ಕರ್ಕೊಂಡು ಹೋಗ್ಯಾಳ. ನಾ ಅಲ್ಲಿ ಹೊರಗೆ ಬಾಕ್ ಮೇಲೆ ಕುಂತಿದ್ದೆ ನಮ್ಮ ಫ್ರೆಂಡ್ ಜೊತೆಗೆ. ಅಲ್ಲೇ ಡೆಲಿವರಿ ರೂಮು ಪಕ್ಕದಲ್ಲೇ ಇತ್ತು. ಆಕೆ ಭಾಳ ನೋಯ್ತಿದ್ಲು, ಭಾಳ ಅವ್ವಾ ಚೀರ್ತಿದ್ಲು. ಏ ತಂಗಿ, ಇದ್ರ ನೋವು ಕೂಡ ಬ್ಯಾನಿ ಕೂಡ ಬ್ಯಾನಿ ಕೂಡ ಅಂತಿದ್ರು ಅವರು ಡಾಕ್ಟರ್. ಬ್ಯಾನಿ ಯಾಕಂದ್ರೆ ಈಗಿನ ಟೈಪ್ ಅವಾಗ ಸಿಜರಿನ್ ಇರಲಿಲ್ಲ, ಭಾಳ ಕಡಿಮೆ, ಭಾಳ ಅತ್ಯಂತ 100ಕ್ಕೆ 1% ಸಹಿತ ಇರಲಿಲ್ಲ ಅವಾಗ. ಬರೀ ಸಹಜ ಹೆರಿಗೆಗಳು. ಈಗ ಬಂದವು ಸ್ವಲ್ಪ. ಸೊ ಅಲ್ಲಿ ಆಕೆ ನೋವಿನಿಂದ ನರಳ್ತಾ ಇದ್ದಾಳೆ. ನನ್ನ ಎದುರಿಗೆ ಒಂದು ಟಾಯ್ಲೆಟ್ ಇತ್ತು, ಆ ಇಂಡಿಯನ್ ಟಾಯ್ಲೆಟ್ ಅದು. ಈಗ ಕಮೋಡ್ ಬಂದಾವ. ಇಂಡಿಯನ್ ಟಾಯ್ಲೆಟ್ ಒಬ್ಬ ಹೋಗಿ ಕದ ಹಾಕೋ, ಯಾರೋ ಹೋಗಿದ್ದು ಗೊತ್ತಿಲ್ಲ, ಕಮೋಡ ಇದು ಈ ಟಾಯ್ಲೆಟ್ನೊಳಗೆ ಹೋಗಿ ಅಲ್ಲೇ ಪ್ರಸೂತಿ ಇದ್ರೊಳಗೆ ರೂಮ್ನೊಳಗೆ ಅಲ್ಲಿ ಒಂದು ನೋವು ತಡಿಲಾರ್ದೆ ಆಕೆ ಒದರ್ತಾ ಇದ್ದಾಳೆ. ಇಲ್ಲೇ ಟಾಯ್ಲೆಟ್ನಿಂದ ಅಂತಕೊಂಡು ಚೀರುದು ಧ್ವನಿ ಕೇಳಿಸ್ತು. ಆನಂತರ ಯವ್ವೋ ಅಂತ, ಯವ್ವೋ ಅಂತದ್ದು ಅದು ಗಂಡಸಿನ ಧ್ವನಿನೋ ಹೆಣ್ಣಿನ ಧ್ವನಿ ನಮಗೆ ಕನ್ಫ್ಯೂಷನ್. ಅವಾಗ ನನಗೆ ಎದ್ದು ನನಗೇನು ಅನ್ನಿಸ್ತಪ್ಪ ಅಂದ್ರೆ, ಇಲ್ಲಿ ಒಬ್ರು ಯಾರೋ ಹೆಣ್ಮಕ್ಳು ಹೆರಿಗೆ ಹೋಗ್ಯಾರ, ಇದು ಸಂಡಾಸ್ಗೆ ಹೋಗ್ಯಾರ, ಬಹುಶಃ ಅಲ್ಲೇ ಆಕೆಗೆ ಡೆಲಿವರಿ ಆಗೋ ಚಾನ್ಸಸ್ ಐತು ಹೆಂಗೂ, ಯಾಕಂದರೆ ಇಷ್ಟು ಒದ್ದಾಡ್ತಾರಪ್ಪ ಅಂದ್ರೆ ಅಂತಿಕೊಂಡು ನನಗೆ ಕನ್ಫ್ಯೂಷನ್. ಅದು ಹೆಣ್ಣಿನ ಧ್ವನಿನೂ ಅನ್ಸವಲ್ದು, ಗಂಡಿನ ಧ್ವನಿನೂ ಅನ್ಸವಲ್ದು. ಹೋಗಿ ಕಂಪೌಂಡ್ರಿಗೆ, ಇಲ್ಲಿ ನೋಡ್ರಪ್ಪ ಟಾಯ್ಲೆಟ್ನಿಂದ ಹಿಂಗೆ ಇದು ಧ್ವನಿ ಬರಾಕತ್ತೈತಿ ಅಂತಿಕೊಂಡು. ಅವಾಗ ಕದ ತೆಗೀರಿ, ಯಾರಿದ್ರೆ ಕದ ತೆಗೀರಿ, ದಬಾ ದಬಾ ಹೊಡೆದ. ಮತ್ತೊಂದು ಧ್ವನಿ, ಅಯ್ಯೋ ಯಪ್ಪೋ ಭಯಂಕರ ಅಳಿಸೋ ಧ್ವನಿ ಕೇಳಕತ್ತೈತಿ. ಕದ ತೆಗೀರಿ ಅಂದ್ಕೊಂಡು ಮತ್ತೆ ನಳಸ್ತಾರ, ಕದ ತೆಗಿತಾವೆ ಅಲ್ಲ, ಅದು ನಳ್ಳು ಧ್ವನಿ ಭಯಂಕರ ಜೋರ. ಅವಾಗ ಇವ ತಡ್ಕೊಳ್ಳೋದು ಕಂಪೌಂಡ್ರು ಜೋರಾಗಿ ಒದ್ದ. ಅದು ಅಂತ ಸ್ವಲ್ಪ ರಿಪೇರಿ ಬಂದ ಬಾಗಿಲಿತ್ತದು, ಸ್ವಲ್ಪ ಹಿಂಗೆ ಹಿಂಗೆ ಒದ್ದು ಕೂಡಲೇ ತೆಗೆದೇ ಬಿಡುತ್ತದು. ಅವಾಗ ಐದಾರು ಮಂದಿ ಕೂಡಿದ್ವಿ ಅಷ್ಟೊತ್ತು, ನಾನು, ಕಂಪೌಂಡ್ರ, ಮತ್ತು ಹಿರಿ ಕಂಪೌಂಡ್ರ್, ಒಬ್ಬಾಕಿ ನರ್ಸು, ಮತ್ತು ಮಗ್ಲ ಬಂದಂಥ ಪೇಷಂಟ್ ಸಂಬಂಧಿಗಳು, ಅದು ಐದಾರು ಮಂದಿ ಕೂಡಿ ನಿಂತಿದ್ದೀವಿ. ಒಳಗೆ ಕದ ಢಾಲ್ ಅಂತ ಕೂಡಲೇ ಒಳಗೆ ಒಬ್ಬ ದುಡುತಿ ಆಸಾಮಿ ಕುಂತಿದ್ದ. ಮಳ್ಳಾಕತ್ತಾರ, ಕಣ್ಣ ನೀರು ಬಂದಾವು, ಒದರಾಕತ್ತೇನೆ, ಯಪ್ಪೋ ಅಂತ ಒದರಾಕತ್ತೇನೆ. ಯಾಕೋ ಪುಣ್ಯಾತ್ಮ ಅಂತ ಕಂಪೌಂಡ್ರ್ ಅಂದ್ರೆ, ಬರವಲ್ದಿದ್ದು ಲಂಡ್ ಇಷ್ಟಕ್ಕೆ ಅರ್ಧಕ್ಕೆ ಬಂದ್ಬಿಟ್ಟತಿ. ಯಪ್ಪು, ಹಾಂ, ಅದಕ್ಕೆ ನಾವು ಆಡು ಭಾಷೆಯೊಳಗೆ ಲಂಡ್ ಅಂತೀವಿ, ಲಂಡ್, ಹೌದಾ? ಹೊರಗೆ ಬಂದೈತಿ, ಮತ್ತು ಬೀಳವಲ್ದದು, ಹೊರಗೂ ಬರವಲ್ದು, ಹಿಕ್ಕೊಂಡ ತಂಗೆ ಆಗೈತಿ. ಅವಾಗ ಒದ್ದಾಡೇ ಒದ್ದಾಡ್ತಾನೆ, ಒದ್ದಾಡೇ ಒದ್ದಾಡ್ತಾನೆ. ಕಡೇಕ ಇವರು ಏನು ಮಾಡಿದರು, ಕಡೇಕ ಅದನ್ನು ಜಕ್ಕೊಂಬಿಡೋದನ್ನು ಕೈಲಿ ಅಂತಂತಂತಂದ್ರು. ಅರ್ಧಕ್ಕೆ ಕಟ್ಟಾಗಿ ಬಂತಪ್ಪ ಅಂದ್ರೆ ಅಷ್ಟಕ್ಕೆ ಉಳ್ಕೊಂತ ಮತ್ತೆ ಅದು ಆದ್ರೆ ಗೂದಿ ಹಾಗಿತ್ತು, ಎನಸ್ ಪ್ರೊಲ್ಯಾಪ್ಸ್ ಅಂತೀವಿ ನಾವು. ಪೂರ 2-3 ಇಂಚು ಗೂದಿ ಆತೈತಿ ಕೆಪ್ಪೋಗ ನಲ ಹೋತು. ಮತ್ತು ಅವನು ಒಳಗೆ ಕರ್ಕೊಂಡು ಹೋದರು. ವಿಚಿತ್ರ ಅಂದ್ರೆ ಅವ ಮತ್ತೆ ಯಾರೂ ಇಲ್ಲ, ಹೆಣ್ಮಗಳ ಗಂಡ ಅವ. ನಮ್ಮ ಮನೆ ಪಕ್ಕದಾಗ ಇದ್ದವ. ಹಾಂ, ಆದ್ರೆ ಅವನು ಹೆಚ್ಚು ನೋಡಿದ್ದಿಲ್ಲ ನಾನು, ನನಗೆ ಗೊತ್ತೂ ಇರಲಿಲ್ಲ, ಆಮೇಲೆ ಗೊತ್ತಾಯ್ತು ಅದು. ಸೊ ಒಳಗೆ ಆಕೆ ಹೆರಿಗೆ ನೋವನ್ನು ಉಂಟಾಳ, ಇವ ಇಲ್ಲಿ ಸಂಡಾಸ ನೋವನ್ನು ಉಣ್ಣಾಗತ್ತಾನ. ಆಯ್ತು, ಒಳಗೆ ಹೋಗಿ ಇದನ್ನು ತೊಗೊಂಡು ಆ ಗುದಿ ಒಳಗೆ ಕಳಿಸಿ ಇವನು ಹೊರಗೆ ಬಂದು ನನ್ನ ಮಗಲು ಕುಡಿಸಿದ್ರು.
ಅವ ಇನ್ನೂ ತೇಗ್ತಿದ್ದ, ಸ್ವಲ್ಪ ಹೊಟ್ಟೆ ಬಂದಿತ್ತು ಅವಂದು. ದಪ್ಪನ ಆಸಾಮಿ, ಕಪ್ಪ ದಪ್ಪ ವಿಚಿತ್ರ ಆಸಾಮಿ ಬಂದು ನನ್ನ ಮಗ್ಗಲು ಕುಂತು, ಯಾರಂತ ಕೇಳಿದೆ, ಅವ್ರ ಗಂಡ ಅಂತ ಹೇಳಿದಾಗ ಅವಾಗ ನನಗೆ ಗೊತ್ತಾಯ್ತು. ಅವಾಗ ಒಂದು ಮಾತು ಅಂದವ, ಏನು ಅಂದ ಅಂದ, ಇಲ್ಲ ಸರ್, ಅದು ಹೆಣ್ಮಕ್ಳಿಗೆ 9 ತಿಂಗಳಿಗೊಮ್ಮೆ ಹೆರಿಗೆ ಆಗತ್ತೆ ಕರೆ, ಆದ್ರೆ ಇದು ಕಾನ್ಸ್ಟಿಪೇಷನ್ ಇದ್ದವ್ರಿಗೆ ನಮಗೆ ದಿನ ಹೆರಿಗೆ ನೋವು ರೀ, ಸಾಕಾಗ್ಬಿಟ್ಟತ್ ನಮಗೆ. ಹಿಂಗೆ ನೋಡೋಣ ಬರ್ತೈತಿ, ಮನ್ಯಾಗ ಕುಂತರು ಹಂಗೆ ತಾಸುಗಟ್ಟಲೆ ತಿನ್ಕೊಂತ ತಿನ್ಕೊಂತ ನೋವು ಪಟ್ಕೊಂತ ಕೂಡುದ್ರಿ ಅಂದ. ಅವಾಗ ನನಗೆ ಅಂಥದ್ದು ಕೇಸ ನೋಡಿದ್ದಿಲ್ಲ, ಹಂಗೆ ಕೇಳಿದ್ದೂ ಇಲ್ಲ, ನೋಡಿದ್ದೂ ಇಲ್ಲ. ಸಂಡಾಸ್ ಮಾಡೋದು ಸಹಿತ ಇಷ್ಟು ನೋವು ಕೊಡ್ತದ ಅಂತ ಗೊತ್ತಾಗಿದ್ದ ಅವತ್ತು ನನಗೆ. ಇರ್ಲಿಕ್ಕಂದ್ರೆ ಏನು ರೀ, ಒಂದು ನಾಯಿ ಅಂತ ನಾಯಿ ಸಹಿತ ಹಿಂಗೆ ಕಾಲೆತ್ತಿ ಒಂದು ಮಲ ವಿಸರ್ಜನೆ ಮಾಡಿ ಬಂದ್ಬಿಡ್ತತ. ಅದಕ್ಕಿಂತ ಕಡೆ ಇದ್ವಿ ನಾವು. ನಮಗೂ ಹಂಗಾಕಿತ್ತು ಒಂದು ನಿಮಿಷದಾಗ. ಅವಾಗ ನಾವು ಪಾಯ್ಖಾನೆ ಇದ್ದಿಲ್ಲ, ಇಲ್ಲಿ ಗುಡ್ಡದಾಗ ನಮ್ಮ ಮನೆ ಹಿಂದೆ ಗುಡ್ಡಿತ್ತು. ಆ ಗುಡ್ಡದಾಗ ತಂಬಿಗೆ ತೊಗೊಂಡು ಹೋಗಿ ಆರಾಮ್ ಕುಂತ್ಕೊಂಡು ಗೆಳೆಯರು ಕೂಡ ಹರಟೆ ಹೊಡ್ಕೊಂತ ಸಂಡಾಸ ಆದ್ರೆ ಸಹಿತ ಸುಮ್ಮನೆ ಹರಟೆ ಹೊಡ್ಕೊಂಡು ಕೂಡ್ತಿದ್ವಿ ಅಲ್ಲಿ. ಅಂಥ ಕಾಲ ಇವತ್ತು. ಮುಂದೆ ಸಂಡಾಸ್ ರೂಮ್ ಬಂತು, ಒಂದು ಕಮೋಡ್ ಇಲ್ಲ, ಒಂದು ಇಂಡಿಯನ್ ಬಾಂಡೆ ಕೂಡಿ ಸಂಡಾಸ್ ಬಂತು. ಸಂಡಾಸ್ ಬಂದಾಗ ಅದು ಮತ್ತು ಈಗ ಒಳಚರಂಡಿ ಇರಲಿಲ್ಲಲ್ಲ, ಅದಕ್ಕೆ ಅವು ಮಲ ಹೊರು ಪದ್ಧತಿ ಇತ್ತು ಅವಾಗ. ಇನ್ನೂ ಮಲ ಹೊರು ಪದ್ಧತಿ, ಒಂದು ಡಬ್ಬಿ ಇಡ್ತಿದ್ರು. ಇದು ಇಂಡಿಯನ್ ಭಾಂಡೆ ಕೆಳಗೆ ಒಂದು ಡಬ್ಬಿ, ಆ ಡಬ್ಬಿ ದಿನ ಬಂದು ಬಂದು ಒಬ್ಬ ಅದನ್ನು ಮಲ ಇದು ಸ್ವಚ್ಛ ಮಾಡೋರು, ಸ್ಕ್ಯಾವೆಂಜರ್ ಒಯ್ತಿದ್ರು ಅದನ್ನು. ಅಂಥ ಕಾಲ. ಸಂಡಾಸ್ ರೂಮ್ ಯಾರಿಗದ ಅವರು ದೊಡ್ಡ ಶ್ರೀಮಂತರು, ಕಾರ್ ಇದ್ದವರೇ ದೊಡ್ಡ ಶ್ರೀಮಂತರು, TV ಇದ್ದವರೇ ದೊಡ್ಡ ಶ್ರೀಮಂತರು, ಫೋನು ಟೆಲಿಫೋನು ಲ್ಯಾಂಡ್ಲೈನ್ ಇದ್ದವ್ರು ದೊಡ್ಡ ಶ್ರೀಮಂತರು ಅಂತ ಒಂದು ಕಾಲ ಇತ್ತು. ಆಮೇಲೆ ಚೇಂಜ್ ಆಯಿತು, ಇಂಡಿಯನ್ ಭಾಂಡೆ ಎಲ್ಲರ ಮನೆಗೆ ಬಂತು. ಆಮೇಲೆ ಚಿಕನ್ ಗುನ್ಯಾ ಯಾವ ಬಂತು, ಆವಾಗಿದ್ದ ಕಮೋಡ್ಗಳ ದರ್ಬಾರ್ ಶುರು ಆಯಿತು. ಎಲ್ಲಿ ಎಲ್ಲರ ಮನೆಗೆ ಇವತ್ತು ಎಲ್ಲರ ಮನೆಗೂ ಆಲ್ಮೋಸ್ಟ್ 90% ಮಂದಿ ಪಾಯ್ಖಾನೆ ಹೊಂದಿದವರು ಅದಾರ. ಆದರೆ ಆ ಕಾಲನೂ ಹೋತು ಈಗ. ಒಂದು ಮನೆಗೆ 15 ಮಂದಿ 20 ಮಂದಿ ಇದ್ದರು ಒಂದು ಪಾಯ್ಖಾನೆ ಇತ್ತು ಅವಾಗ, ಒಂದೇ ಪಾಯ್ಖಾನೆ. ಇವತ್ತು ಏನಾಗಿದೆ ಅಂದ್ರೆ ಒಂದೊಂದು ಬೆಡ್ರೂಮ್ ಒಂದೊಂದು ಪಾಯ್ಖಾನೆ, ಒಂದೊಂದು ಬೆಡ್ರೂಮ್ ಒಂದೊಂದು ಪಾಯ್ಖಾನೆ. ಈಗ ಮತ್ತಿನ್ನೂ ಅಂತಂದ್ರೆ ಒಂದು ಬೆಡ್ರೂಮ್ನಾಗ ಎರಡು ಪಾಯ್ಖಾನೆ. ಯಾಕೆ ಒಂದು ಬೆಡ್ರೂಮ್ನಾಗ ಇಬ್ಬರು ಮಕ್ಕೋಬೇಕಲ್ಲ, ಇಬ್ಬರಿಗೂ ಒಂದೊಂದು ಪಾಯ್ಖಾನೆ. ಯಾಕೆ ಹಂಗಾಗೈತಪ್ಪ ಅಂತಂದ್ರೆ ಒಬ್ಬೊಬ್ಬರು ಒಂದು ಪಾಯ್ಖಾನೆ ಒಳಗೆ ಹೋದಪ್ಪ ಅಂದ್ರೆ ಎರಡೆರಡು ತಾಸು ಕೂಡ್ತಾರೆ ಅವ್ರು, ಎರಡೆರಡು ತಾಸು ಕೂಡ್ತಾರೆ. ಮತ್ತದು ತಿನ್ಕೊಂತ ಲಘುನ ಪಾಸ ಆಗುದಿಲ್ಲ ಸ್ಟೂಲ್. ಎಂಥ ಕಾಲ, ಎಂಥ ಕಾಲ. ನಾಯಿಗಿಂತ ಕರಕಷ್ಟ ಬದುಕು ಮನುಷ್ಯನದು. ನಾಯಿ ಅಂತ ನಾಯಿ ಮಲವನ್ನು ಬೇಗ ಹೊರಗಾಗ್ತದೆ, ಮನುಷ್ಯನಿಗೆ ಏನಾಗಿದೆ ಧಾಡಿ. ಇದಕ್ಕೆಲ್ಲಕ್ಕೂ ಕಾರಣ Junk food, street food, bhelpuri, masala puri, panipuri, puri, chutney, pizza, burger, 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 ಇವೆಲ್ಲ ತಿಂದರೆ ಏನಾಗ್ತದೆ? ನಮ್ಮ ಹಣೆ ಬರ ಅಷ್ಟು ಆಗಿಬಿಟ್ಟದ ಇವತ್ತು. ಕಾಲಾಯ ತಸ್ಮೈ ನಮಃ ಅನ್ನೋದು ನೋಡ್ರಿ ಅಷ್ಟೇ. ಇದು ಎಲ್ಲರಿಗೂ ಗೊತ್ತೈತೆ. ಮತ್ತು ತಾಸು ತಾಸು ಗಟ್ಟಲೆ ಕೂಡ್ತೀವಿ ಅಂತ ಗೊತ್ತೈತಿ, ಯಾರೂ ಅದ್ರ ಕಡೆ ಗಮನ ಕೊಟ್ಟಿಲ್ಲ. ಹೀಗಾಗಿ ಮುಂದೆ ಎನಸ್ ಪ್ರೊಲ್ಯಾಪ್ಸ್ ಆಗ್ತದೆ, ಏನಸ್ ಪ್ರೊಲ್ಯಾಪ್ಸ್ ಅಂತೀವಿ, ಮೂಲವ್ಯಾಧಿ, ಭಗಂಧರ, ಪಿಸ್ತೂಲ, ಏನಂತೀವಲ್ಲ, ಪಿಸ್ತೂಲ, ಪೈಲ್ಸು, ಎಲ್ಲ ಶುರು ಆಗ್ಬಿಟ್ಟವ. ಮನುಷ್ಯನ ಬದುಕು ಎಲ್ಲ ಭಾಳ ಛಿದ್ರ ಛಿದ್ರ ಆಗ್ಬಿಟ್ಟದ ಕರೆ. ಆದರೂ ಹೀಗೆಲ್ಲ ಮರೆತು ಒಂದು ಕ್ಷಣ ನಾವು ಆಹಾ ಓಹೋ ಹೆಂಗದಿರಿ, ಆರಾಮ, ನಾ ಆರಾಮ, ನೀ ಆರಾಮ, ಯಾರೂ ಆರಾಮಿಲ್ಲ. ತಾಸುಗಟ್ಟಲೆ ಸಂಡಾಸ್ ಮಾಡೋರು ಆರಾಮೇನು? ನಿದ್ದೆ ಹತ್ಲಾರ್ದ ಒದ್ದಾಡೋರು ಆರಾಮೇನು? ಬರೀ ಗ್ಯಾಸ್ ಪಾಸ್ ಮಾಡ್ಕೊಂತ ಸುತ್ತಾಡೋರು ಆರಾಮೇನು? ಕುಂತ್ರ ಗ್ಯಾಸು, ಇಲ್ಲಿ ಗ್ಯಾಸು, ಕೆಳಗೂ ಗ್ಯಾಸು, ಮ್ಯಾಗ ಹಬ್ಬ ಕೆಳಗೆ ಕುಯ್, ಮತ್ತೇನದು? ಎಂಥ ಎಂಥ ಬದುಕು, ಛೇ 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 ಛೇ. ಅಲ್ಲಿ ಬಿಡ್ರಿ, ಇದನ್ನೆಲ್ಲ ಕೇಳಿ ಬೇಜಾರು ಅನಿಸ್ಬೇಕು ನೀವು, ಗುರುಗಳು ಏನೆಲ್ಲ ಹೇಳ್ತಾರೆ ಅಂತ ತಿಳ್ಕೊಂಡು. ಆದ್ರೆ ನಾನು ಏನು ಹೇಳ್ತೀನೋ ಸತ್ಯವನ್ನೇ ಹೇಳೀನಿ, ಇರದೇ ಇರೋದನ್ನು ನಾನು ಹೇಳೇ ಇಲ್ಲ. ಕಂಡದ್ದನ್ನು ಹೇಳೀನಿ, ಮನಗಂಡದ್ದನ್ನು ಹೇಳೀನಿ, ನಡೀತಾ ಇರೋದನ್ನು ಹೇಳಿದ್ದೀನಿ. ನಿಮ್ಗೆ ಹಿಡಿಸ್ಲಿಲ್ಲ ಅಂದ್ರೆ ನಾ ಏನು ಮಾಡಲಿ? ಶ್ರೀ ಗುರುದೇವ್.